Hello, good evening ಎಲ್ರಿಗೂ, ಶುಭ ಸಂಜೆ ಗಾಯ್ಸ್. ಮಾರ್ನಿಂಗಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ, ರೀಸನ್ ನಾನು ಸ್ವಲ್ಪ ಬ್ಯುಸಿ ಇದ್ದೆ ಆ್ಯಂಡ್ ಸ್ವಲ್ಪ ಪರ್ಸ್ನಲ್ ವರ್ಕ್ ಇತ್ತು, ಹೆಡ್ಏಕು ಎಲ್ಲ ಎಲ್ಲ ಬಂದ್ಬಿಟ್ಟಿದೆ ಒಂದೇ ಸಲ. ಸೊ it's okay. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಂಗೆ ಸ್ವಲ್ಪ ಚಿಕನ್ ನಾನ್ ವೆಜ್ ತಿನ್ನಬೇಕು ಅನಿಸ್ತೈತೆ. ಇವತ್ತು ಕಬಾಬ್ ತಿನ್ನೋಣ ಅಂದ್ಬಿಟ್ಟು ನಮ್ಮ ಏರಿಯಾದಲ್ಲಿ ಒಂದು ಕಬಾಬ್ ಅಂಗಡಿ ಇದೆ, ಗರಿ ಗರಿ ಕಬಾಬ್ ಅಂತ. ಸೊ ಅದು ಆಲ್ರೆಡಿ ತುಂಬ ದಿವಸದಿಂದ ಇದೆ, ಬಟ್ ನಾನೆಲ್ಲ ಎಕ್ಸ್ಪ್ಲೋರ್ ಮಾಡಿಲ್ಲ ಹೋಗ್ಬಿಟ್ಟು ಯಾವತ್ತೂ. ಸೊ ಬೇರೆ ಕಡೆ ಟ್ರೈ ಮಾಡಿದ್ದೀನಿ, ಇವತ್ತು ಅಲ್ಲಿ ಟ್ರೈ ಮಾಡಿ ನೋಡೋಣ ಹೆಂಗಿರುತ್ತೆ ಕಬಾಬ್ ಅಂತ. ಯಾಕಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ ಗಾಯ್ಸ್. ನಾನು ಆ ಕಡೆ ರೋಡಲ್ಲಿ ಓಡಾಡ್ಬೇಕಾದ್ರೆಲ್ಲ ನೋಡಿದ್ದೀನಿ, ತುಂಬ ಜನ ಇರ್ತಾರಲ್ಲ ಮಾತ್ರ. ಏನು ಸ್ಪೆಷಲ್ ಅಂತ ಗೊತ್ತಿಲ್ಲ. ಸೊ ಇವತ್ತು ಹೋಗ್ಬಿಟ್ಟು ಟ್ರೈ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಹೆಂಗಿರುತ್ತೆ ಟ್ರೈ ಮಾಡಿ ಹೇಳ್ತೀನಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀನಿ. ಅದರಲ್ಲಿ ಏನಿಲ್ಲ, ಯಾಕಂದರೆ ನಾನು ಯಾವುದೇ ಪೇಯ್ಡ್ ಪ್ರಮೋಷನ್ಸ್ ಯಾವುದೂ ಮಾಡ್ತಾ ಇಲ್ಲ ಇಲ್ಲಿ. ಸೊ ರಿವ್ಯೂಸ್ ಕೊಡ್ತಾಯಿದ್ದೀನಿ ಅಷ್ಟೇ, ರಿವ್ಯೂ ಕೊಡ್ತಾರ ನಾನು ಚೆನ್ನಾಗಿದೆಯಾ ಇಲ್ವೋ ಅಂತ. ಸೊ ಅಲ್ಲಿ ಹೋಗ್ಬಿಟ್ಟು ಸಿಗುವ ಗೈಸ್. ತಿನ್ನಕ್ಕೆ ಅಂತ ಒಂದು ಇಲ್ಲಿ ನಮ್ಮ ಏರಿಯಾದಲ್ಲಿರುವಂತಹ ಮಹದೇಶ್ವರ ನಗರ ರೋಡು ಟುವರ್ಡ್ಸ್ ಮುಂದೆ ಯಾವ್ದೋ ರೋಡ್ ಹೋಗೋದು ನೆನಪಿಲ್ಲ ನನಗೆ. ಸೊ ಕಬಾಬ್ ತಿನ್ನಕ್ಕೆ ಅಂತ ಬಂದಿದ್ದೀನಿ. Opposite black and white and ಈ ಕಡೆ ಗರಿ ಗರಿ ಕಬಾಬ್ ಅಂತ. ಲಿಟ್ರಲಿ ಸೂಪರ್ ಆಗಿದೆ ಕಬಾಬು. ಆ್ಯಂಡ್ ಬೇರೆ ಒಳಗಡೆ ತೋರಿಸ್ತೀನಿ, ನಾನು ಆಲ್ರೆಡಿ ತಿಂದೆ. ಸೊ ನೋಡ್ಬೋದು ನೀವು. ಆ್ಯಂಡ್ ಪ್ರೈಸ್ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು ಸನ್ ಪ್ಯೂರ್ ಆಯಿಲು, ಬೇರೆ ಕಡೆ ಎಲ್ಲ ಆಯಿಲು ಚೇಂಜ್ ಮಾಡ್ತಾರೆ, ಬಟ್ ಹೆವಿ ಕ್ರೌಡ್ ಇರುತ್ತೆ. ಒಂದ್ಸಲ ಅಣ್ಣ ಏನೇನು ಸಿಗೋದು, ಎಷ್ಟೆಷ್ಟು ಪ್ರೈಸ್ ಅಂತ ಹೇಳ್ಬೋದಾ? ಅಲ್ಲೇ ಹೇಳ್ಬಿಡ್ತೀರಾ ಪ್ರೈಸು ಏನು ಅಂತ ಸ್ವಲ್ಪ?
ಎಷ್ಟು ಬ್ರೋ?
ಪ್ರೈಸ್
440 kg.
ಅದೇ ಹೇಳ್ಬಿಡಿ, ಕೆ ಜಿಗೆ ಎಷ್ಟು? ಸೌಂಡ್ ಕಮ್ಮಿ ಕೊಡಿ.
ರಿವ್ಯೂ ಕೊಡ್ತಾರದು.
Guys ಇವಾಗ ಹೇಳ್ತಾರೆ ಇಲ್ಲಿರೋರು ಓನರು ಪ್ರೈಸ್ ಎಷ್ಟು ಮತ್ತು ಹೇಗೆ ಏನು ಅಂತ ಹೇಳಿ ಪ್ರೈಸು ಎಲ್ಲ.
ನಮ್ಮ ಹತ್ರ ಬಂದು ಕೆಜಿಗೆ 440 ಮಾರ್ತಿದ್ದೀವಿ.
ಓಕೆ.
ಯಾಕಂದ್ರೆ ಚಿಕನ್ ರೇಟ್ ಸ್ವಲ್ಪ ಜಾಸ್ತಿ ಆಗೋದ್ರಿಂದ ಮತ್ತೆ ಸನ್ಪ್ಯೂರ್ ಆಯಿಲ್ ಬಳಸ್ತೀವಿ. ಅದು ಬಿಟ್ರೆ ಅರ್ಧ ಕೆಜಿ 220 ಅಷ್ಟೇ.
750 gram 330 and 100 gram ಬಂದು 50.
ಹಾಂ, 150.
ಗೈಸ್ ಸ್ಪೆಷಲಾಗಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ಸನ್ ಪ್ಯೂರ್ ಆಯಿಲ್ ಅಂತ ಅವರೇ. ಆ್ಯಂಡ್ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಇದಿರೋದು ಮಹದೇಶ್ವರ ನಗರ ಟುವರ್ಡ್ಸ್ ಯಾವ ರೋಡ್ ಹೋಗುತ್ತಾನೆ ಈ ಕಡೆ ಹೆಗ್ನಳ್ಳಿಗೆ ಹೋಗೋ ರೋಡಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಪೋಸಿಟ್ ಇರೋದು ಬಟ್ಟೆ ಶೋರೂಮು. ಆ್ಯಂಡ್ ನಾವು ಇಲ್ಲಿ ಬರ್ತಾ ಇರ್ತೀವಿ, ವಿಸಿಟ್ ಮಾಡ್ತಾ ಇರ್ತೀವಿ ನಮ್ಮ ಏರಿಯಾದಲ್ಲಿ. ಸೊ ಅದಕ್ಕೋಸ್ಕರ ಯಾಕೋ ಒಂದು ವ್ಲಾಗ್ ಮಾಡಬಾರ್ದು ಅಂತ ಮಾಡಿದ್ದೆ. ಸೊ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಅಣ್ಣ?
ಸಂಜೆ 4 ಗಂಟೆಯಿಂದ ನೈಟು ಒಂದು 10:30 11 ಗಂಟೆ.
4 ಗಂಟೆಯಿಂದ 10:30 11 ಗಂಟೆ ಗಂಟ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ತಿನ್ನಿ ನೀವು ಕೂಡ, ಸೂಪರಾಗಿರುತ್ತೆ. ಪೀಸಸ್ ಮಾತ್ರ ದೊಡ್ಡ ದೊಡ್ಡ ಪೀಸಸ್, ಇಷ್ಟು ದಪ್ಪ ಹಾಕ್ಬಿಟ್ಟು ಒಳ್ಳೆ ಸೂಪರಾಗಿ ಕಬಾಬ್ ಮಾತ್ರ. ಬೇರೆ ಕಡೆ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ಬಟ್ ಇಷ್ಟು ಚೆನ್ನಾಗಿರಲಿಲ್ಲ ಎಲ್ಲೂ. ಸೂಪರಾಗಿದೆ ಗೈಸ್, ಬನ್ನಿ ಒಂದ್ಸಲ ವಿಸಿಟ್ ಮಾಡಿ. ನಿಜವಾಗ್ಲೂ ಈ ಥರ ಕಬಾಬ್ ನಾನು ನಮ್ಮ ಏರಿಯಾದಲ್ಲಿ ಎಲ್ಲೂ ತಿನ್ನಲೇ ಇಲ್ಲ. ಲಿಟ್ರಲಿ ಒಂದು ಸೂಪರ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ಅವ್ರು ಕೇಳಿದ್ರೆ ಏನು ಪ್ರಮೋಷನ್ ಮಾಡ್ದಿರಾ ಏನು ಅಂತ, ಬಟ್ ಏನೋ ಕರೀತಿದ್ದಾರೆ ವಾಪಸ್. ನಾನು ಪ್ರಮೋಷನ್ ಎಲ್ಲ ಏನು ಮಾಡಲ್ಲ ಅಣ್ಣ, ನನ್ನ ಬ್ಲಾಗ್ ಅಷ್ಟೇ, ಡೈಲಿ ವ್ಲಾಗ್ಸ್ ಇದು ಅಂತ ಹೇಳಿದೆ. ಒಂದು ನಿಮಿಷ, ಒಂದು ಇನ್ಸ್ಟಾಗ್ರಾಮ್ ID ಕೇಳಿದ್ರು, ಅದಕ್ಕೆ ಯೂಟ್ಯೂಬ್ ಇದೆ Puttu kannadiga ಅಂತ. ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಇದು ಮಾಡಲ್ಲ, ಬಟ್ ಹಾಕ್ತೀನಿ ಅಂತ ಹೇಳಿದೆ. ಸೊ ಎಡಿಟ್ ಮಾಡಿ ಇನ್ಸ್ಟಾಗ್ರಾಮ್ಗೆ ಹಾಕಬೇಕು. ಇದು this is my first promotion, ಅಂದರೆ ಫ್ರೀಯಾಗಿ ನಾನು ನಮ್ಮ ಏರಿಯಾದಲ್ಲಿ ಚೆನ್ನಾಗಿದೆ ಗೈಸ್. ತಿಂದೆ ಫಸ್ಟ್, ಅದಕ್ಕೆ ವೀಡಿಯೋ ಮಾಡಲಿಲ್ಲ. ಫಸ್ಟು ಟೇಸ್ಟ್ ಮಾಡಿ ಚೆನ್ನಾಗಿತ್ತು, ಲಿಟ್ರಲಿ ಸೂಪರಾಗಿ ಅನಿಸ್ತು. ಒಂದೊಂದು ಪೀಸು ಕೂಡ ಇಷ್ಟು ದಪ್ಪಾಗಿ. ಬಟ್ ಅವ್ರು ಬೇರೆ ಏನು ಎಗ್ ರೈಸ್ ಆ ಥರ ಏನು ಮಾಡ್ತಿಲ್ಲ, ಬರೇ ಕಬಾಬೇ ಬಿಟ್ಟರೆ ಬೇರೆ ಏನೂ ಇಲ್ಲ ಇಲ್ಲಿ. ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ನಾನು ಅಲ್ಲಿ ಕುತ್ಕೊಂಡು ನೋಡಿದೆ ಎಷ್ಟು ಜನ ಅಂದರೆ 15ರಿಂದ 20 ಜನ ತೊಗೊಂಡು ಬಂದು ಬಂದು ತೊಗೊಂಡು ಹೋಗ್ತಾಯಿದ್ರು. ಸೊ ಲಿಟ್ರಲಿ ಸೂಪರಾಗಿತ್ತು ಮಾತ್ರ. ಸೊ ಅದಕ್ಕೋಸ್ಕರ ಕೇಳಿದೆ ವೀಡಿಯೋ ಮಾಡ್ಬೋದಾ ಅಂತ, ಮಾಡಿದ್ರು. ಸೊ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಯಾರಿಗಾದರೂ ನಿಮಗೆ ಫ್ರೀಯಾಗಿ ಪ್ರಮೋಷನ್ ಮಾಡಬೇಕು ಅಂದರೆ ನಿಮ್ಮ ಅಂಗಡಿ ಆಗಿರ್ಬೋದು ಏನೇ ಆಗಿರ್ಬೋದು, ಸೊ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಚಾನಲ್ನ ಕಾಮೆಂಟ್ ಹಾಕಿ, DM ಮಾಡಿ ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಒಂದು ಹೋಟೆಲ್ಗಳ್ನು ಕೂಡ ಪ್ರಮೋಷನ್ ಮಾಡಿಕೊಡುವ. ಗೈಸ್ ಇವತ್ತಿನ ವೀಡಿಯೋ ಮಾರ್ನಿಂಗಿಂದ ನಾನು ಬೇರೆ ಏನೂ ಮಾಡೋಕ್ಕಾಗಿಲ್ಲ, ತುಂಬ ಬ್ಯುಸಿ ಇದ್ದೆ, ಹೆಡ್ಡೇಕು, ತಲೆನೋವು, ಸ್ವಲ್ಪ ಕೆಲಸ ಇತ್ತು, ಎಲ್ಲೂ ಹೋಗೋಕ್ಕಾಗಿಲ್ಲ ಹೊರಗಡೆ ಇವತ್ತು. ಸ್ವಲ್ಪ ಪರ್ಸ್ನಲ್ ವರ್ಕ್ ಇತ್ತು. ಇವತ್ತೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ನನಗೆ ಯಾಕೆ ಇವತ್ತು ನಾನ್ ವೆಜ್ ತಿನ್ನಬೇಕು ಅನಿಸ್ತಿತ್ತು. ಸೊ ಅದಕ್ಕೆ ಅಲ್ಲಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ಬಟ್ ನಾನು ಹೋಗಿರಲಿಲ್ಲ ಅಷ್ಟೇ. ಇವತ್ತು ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಹೋದೆ. ಲಿಟ್ರಲಿ ಸೂಪರಾಗಿತ್ತು ಮಾತ್ರ. ನೆಕ್ಸ್ಟ್ ಟೈಮ್ ಟ್ರೈ ಮಾಡುವ. ಬಟ್ ನಾನು ಫಸ್ಟೇ ಕೇಳ್ಬಿಟ್ಟು ವೀಡಿಯೋ ಮಾಡಿದರೆ ಚೆನ್ನಾಗಿರ್ತದೆ ಅಂದ್ಕೊಂಡು ತಿಂದಾದ್ಮೇಲೆ ಮಾಡಿದೆ. ಯಾಕಂದರೆ ಫಸ್ಟು ಚೆನ್ನಾಗಿದೆಯಾ ಇಲ್ವಾ, ತಿಂದು ಹೆಂಗಿತ್ತು ಅಂದ್ಬಿಟ್ಟು ನೋಡಬೇಕು ಅಂದ್ಬಿಟ್ಟು ನಾನು ಫಸ್ಟು ತಿಂದೆ, ಆಮೇಲೆ ವೀಡಿಯೋ ಮಾಡಿದ್ದು. ಲಿಟ್ರಲಿ ಸೂಪರಾಗಿತ್ತು ಗೈಸ್, ಚೆನ್ನಾಗಿತ್ತು. ಸೊ ಇವತ್ತಿನ ವೀಡಿಯೋ ಇಷ್ಟು, ಬೇರೆ ಏನು ಈ ವಿಡಿಯೋದಲ್ಲಿ ಆಗ್ತಾಯಿಲ್ಲ. ಸೊ ಸಿಗುವ ನಾಳೆ ವಿಡಿಯೋದಲ್ಲಿ. ಸೊ ಇವತ್ತಿನ ವಿಡಿಯೋ ಇಷ್ಟ. ಎಲ್ರಿಗೂ thank you so much. ಶುಭರಾತ್ರಿ, ಗುಡ್ ನೈಟ್. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ ಗರಿ ಗರಿ ಕಬಾಬ್ ಅಂಗಡಿಯನ್ನು ವಿಸಿಟ್ ಮಾಡಿ ತಿನ್ನಿ. ನಮ್ಮ ಏರಿಯಾದಲ್ಲಿರೋರೆಲ್ಲ ಸೂಪರಾಗಿದೆ ಗೈಸ್. Thank you.